ಸರ್ ಸರ್ ಏನು ಮಾಡ್ತಾ ಇದ್ದೀರಾ ಸರ್?
ಸರ್ ಕಾಣಿಸ್ತಾ ಇಲ್ವಾ? ಗಾಡಿ ಓಡಿಸ್ತಾ ಇದ್ದೀನಿ.
ಸರ್ ಅದು ಸರಿ ಸರ್, ರೇಷ್ಮೆ ಸೀರೆಯಲ್ಲಿ ಯಾಕೆ ಉರಿಸ್ತಾ ಇದ್ದೀರಾ ಸರ್?
ತುಂಬ ಹಳೆದಾಗ ಹೋಗಿದೆ ಸರ್, ಇಟ್ಕೊಂಡು ಏನು ಮಾಡಬೇಕು, ಅದಕ್ಕೆ ಗಾಡಿ ಓಡಿಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ
ಸರ್ ಈಗ ನಾಗರಬಾವಿ ಹತ್ರ ಕಂಚಿ ಸೊಸೈಟಿ ಅಂತ ಓಪನ್ ಆಗಿದೆ. ಈ ಥರ ಹಳೆ ರೇಷ್ಮೆ ಸೀರೆಗೆಲ್ಲ ತುಂಬ ಒಳ್ಳೆ ದುಡ್ಡು ಕೊಡ್ತಿದ್ದಾರೆ.
ಸರ್. ಹಳೆ ಸೀರೆಗಳಿಗೆ ಕೈ ತುಂಬ ದುಡ್ಡು ಕೊಡೋದಿಲ್ಲೇನು ಸರ್?
ಇಲ್ಲೇ ಸರ್,
ಸರ್ ತಗೊಳ್ಳಿ ಸರ್, ಇದು ನಮ್ಮ ಅಜ್ಜಿ ಕಾಲದ ಸೀರೆ, ಎಷ್ಟಾಗುತ್ತೆ ಅಂತ ನೋಡ್ಬಿಟ್ಟು ದುಡ್ಡು ಕೊಡಿ ಸರ್.
ಒಂದೇ ನಿಮಿಷ ಸರ್, ಚೆಕ್ ಮಾಡಿಬಿಡ್ತೀನಿ ಸರ್. ಸರ್ ಈ ಸೀರೆಗೆ 22,000 ರೂಪಾಯಿ ಬರುತ್ತೆ ಸರ್.
ಸರ್ ನಿಜವಾಗ್ಲೂ 22,000 ರೂಪಾಯಿ ಬರುತ್ತಾ
ನಿಜವಾಗ್ಲೂ ಸರ್, ತೊಗೊಳ್ಳಿ ಸರ್.
ಸರ್? ಇದಿಷ್ಟೇ ಅಲ್ಲ, ಇನ್ನೂ ನನ್ನ ಹತ್ರ ಬೇಜಾನ್ ಸೀರೆಗಳಿದೆ, ತೊಗೊಂಬಂದ್ರೆ ದುಡ್ಡು ಕೊಡ್ತೀರಾ?
ಸರ್ ಎಷ್ಟು ಸೀರೆ ಇದ್ರೂ ತೊಗೊಬನ್ನಿ ಸರ್, ಎರಡೇ ನಿಮಿಷದಲ್ಲಿ ಚೆಕ್ ಮಾಡಿಬಿಟ್ಟು ಆಗುತ್ತೆ ಅಂದರೆ ಒಳ್ಳೆ ಪ್ರೈಸಿಗೆ ತೊಗೋತೀವಿ ಸರ್. ನಿಮ್ಮ ಮನೇಲಿ ಈ ಥರ ಹಳೆ ರೇಷ್ಮೆ ಸೀರೆ ಇದೆಯಾ? ಹಾಗಿದ್ರೆ ಬಂಪರ್ ಆಫರ್, ಆ ಸೀರೆ ನಾನು ತಗೊಬನ್ನಿ, ಕೈ ತುಂಬ ದುಡ್ಡಿಸ್ಕೊಳ್ಳಿ. ಎಲ್ರಿಗೂ ನಮಸ್ತೆ, ನನ್ನ ಹೆಸರು ದೀಪಕ್ ಅಂತ, ಕಂಚಿ ಸೊಸೈಟಿಯಿಂದ. ಮೊದಲಿಂದನೂ ನಮ್ಮ ತಾತನ ಕಾಲದಿಂದನೂ ಇದೇ ಬಿಸ್ನೆಸ್ ಮಾಡ್ಕೊ ಬಂದಿರೋದು. ಈ ಥರ ಹಳೆ ರೇಷ್ಮೆ ಸೀರೆಗೆಲ್ಲ ಒಳ್ಳೆ ದುಡ್ಡು ಕೊಡ್ತಾ ಇದೀವಿ ಸರ್. ಈ ಥರ ಬಾರ್ಡ್ರ್ ಇರುತ್ತಲ್ಲ, ಬಾರ್ಡ್ರ್ ಎಷ್ಟು ದೊಡ್ಡದಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಮಧ್ಯದಲ್ಲಿ ಲೈನ್ಸ್ ಬಂದಿರೋದು, ಇಲ್ಲ ಈ ಥರ ಫುಲ್ ಸ್ಯಾರಿ ಜರಿ ಬಂದಿರೋದು, ಈ ಥರ ಎಲ್ಲ ಬೇರೆ ಬೇರೆ ಇರುತ್ತೆ ಸರ್. ಜರಿ ಎಷ್ಟು ಜಾಸ್ತಿ ಇರುತ್ತೋ ರೈಟ್ ಅಷ್ಟು ಜಾಸ್ತಿ ಸರ್. ನಮಗೆ ಬಟ್ಟೆ ಯೂಸ್ ಆಗಲ್ಲ. ಬಾರ್ಡ್ರ್ ಆಗಲಿ, ಲೈನ್ಸ್ ಆಗಲಿ, ಮಧ್ಯದಲ್ಲಿ ಜರಿ ಆಗಲಿ, ಟೋಟಲ್ ಎಷ್ಟು ಜಾಸ್ತಿ ಜರಿ ಇರುತ್ತೆ ರೈಟ್ ನಿಮಗೆ ಅಷ್ಟು ಜಾಸ್ತಿ ಬರುತ್ತೆ ಸರ್. ಸರ್ ಒಂದೊಂದು ಸ್ಯಾರಿ ನಿಮಗೆ 1,000 ರೂಪಾಯಿಂದ ಸ್ಟಾರ್ಟ್ ಆದರೆ 40,000 ರೂಪಾಯಿ ತನಕನೂ ತೊಗೋತೀವಿ. ಅದರಲ್ಲಿ ಜರಿ ಎಷ್ಟಿದೆ, ಪ್ಯೂರ್ ಎಷ್ಟಿದೆ ಅಂತ ಚೆಕ್ ಮಾಡಿಬಿಟ್ಟು ರೈಟ್ ಫಿಕ್ಸ್ ಮಾಡ್ತೀವಿ ಸರ್. ಸರ್ ಯಾವ ಥರ ಆಗುತ್ತೆ ಅಂದರೆ ಸರ್, ಈಗ 20,000 ರೂಪಾಯಿ ಆಗೋ ಥರ ಈ ಥರ ಸ್ಯಾರಿಗಳನ್ನ 10,000 ರೂಪಾಯಿಗೆ ತೊಗೊಂಡು 1,000 ರೂಪಾಯಿ ಗಿಫ್ಟ್ ಕೊಡೋದು, 500 ರೂಪಾಯಿ ಆಟೋ ಚಾರ್ಜ್ ಅಂತ ಕೊಡೋದು, ಈ ಥರ ಮಾಡೋದೇನು ದೊಡ್ಡದಲ್ಲ ಸರ್. ಬಟ್ ಆ ಥರ ನಾವು ಕಸ್ಟಮರಿಗೆ ಆ ಥರ ಮಾಡಲ್ಲ. 20,000 ರೂಪಾಯಿ ಆಗೋ ಸೀರೆನ 20,000 ರೂಪಾಯಿಗೆ ತೊಗೋತೀವಿ ಸರ್. ಸರ್ ಈ ಥರ ಕಂಚಿ ಸೀರೆಗಳು, ಮೈಸೂರು ಸಿಲ್ಕು, ಧರ್ಮಾವರಮು, ಬನಾರಸ್ಸು, ಫುಲ್ ಹರಿದೋಗಿರೋದು, ಈ ಥರ ಪ್ಯೂರ್ ರೇಷ್ಮೆ ಸೀರೆಗಳು ಯಾವುದಿದ್ರು ತೊಗೋತೀವಿ ಸರ್. ಯಾವ ಕಂಡೀಷನಲ್ಲಿದ್ರೂ ತೊಗೋತೀವಿ. ಬನ್ನಿ ಸರ್, ಈ ಥರ ತೋರಿಸ್ತೀನಿ. ಈ ಥರ ಸ್ಯಾರಿ ಇರುತ್ತಲ್ಲ ಸರ್, ಈ ಥರ ಸ್ಕ್ರಿಪ್ಟ್ ಇದು ಮಾಡಿದಾಗ ಈ ಥರ ವೈಟ್ ಬಂದರೆ ಸರ್ ಪ್ಯೂರ್ ರೇಷ್ಮೆ ಸೀರೆ ಅಂತ, ರೆಡ್ ಬಂದರೆ ಸರ್ ಆಗಲ್ಲ ಅಂತ. ಸರ್ ಸ್ಯಾರಿಲಿ ನಿಮಗೆ ಹರ್ದಿ ಚಿಂದಿ ಆಗಿದ್ರು ಪರವಾಗಿಲ್ಲ, ಕಲೆ ಆಗೋಗಿರೋದು, ಹರಿದೋಗಿರೋದು, ಎಷ್ಟೇ ಹರ್ದಿ ಡ್ಯಾಮೇಜ್ ಆಗಿದ್ರು ಪರವಾಗಿಲ್ಲ ಸರ್, ಅದ್ರಲ್ಲಿ ರೈಟ್ ಏನು ಕಮ್ಮಿ ಆಗಲ್ಲ. ಪ್ಯೂರಿಟಿ ಚೆಕ್ ಮಾಡ್ತೀವಿ, ಪ್ಯೂರ್ ಇದ್ದರೆ ಒಳ್ಳೆ ಪ್ರೈಸಿಗೆ ತೊಗೋತೀವಿ. ಈಗ ಸ್ಯಾರಿಲಿ ನೀವು ಲೆಹಂಗಾ ಹೊಲ್ಸಿರ್ತೀರಾ, ಮಕ್ಕಳಿಗೆ ಫ್ರಾಕ್ಗಳು ಏನೇ ಹೊಲ್ಸಿದ್ರಿ ಸರ್ ಅದೆಲ್ಲ ತೊಗೋತೀವಿ. ಈಗ ಶಲ್ಲೆ ಪಂಚೆಗಳು ಯಾವುದಿದ್ರು ಜರಿ ಬಾರ್ಡ್ರ್ ಇದ್ದರೆ ತೊಗೋತೀವಿ ಸರ್. ಈಗ ಬೆಂಗಳೂರಲ್ಲಿ ಎಲ್ಲೆಲ್ಲೋ ಇರ್ತಾರೆ, ಅವ್ರಿಗೆ ಲೇಡೀಸಿಗೆಲ್ಲ ಬರೋಕ್ಕಾಗಲ್ಲ ಅಂಥವ್ರು ಸರ್ ಸ್ಕ್ರೀನಲ್ಲಿ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಅವ್ರ ಲೊಕೇಶನ್ ಕಳಿಸ್ತಾರೆ ಸರ್. ಅಲ್ಲಿಗೆ ಮನೆಗೆ ಹೋಗ್ಬಿಟ್ಟು ಸ್ಯಾರಿ ಚೆಕ್ ಮಾಡಿ ಅಲ್ಲೇ ಅಮೌಂಟ್ ಕೊಟ್ಟು ಸ್ಯಾರಿ ತಗೋತೀವಿ ಸರ್. ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ಸು, ಸರ್ವಿಸ್ ಚಾರ್ಜ್ ಅಂತ ಏನೂ ಇರಲ್ಲ ಸರ್. ಬೆಂಗಳೂರಲ್ಲೇ ನಿಮಗೆ ಒಂದು 4-5 ಬ್ರಾಂಚ್ಗಳಿರುತ್ತೆ ಸರ್. ಅವರು ಕಸ್ಟಮರ್ ಕಾಲ್ ಮಾಡಿದ್ರೆ ಅವ್ರಿಗೆ ನಿಯರ್ ಬೈ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಲೊಕೇಶನ್ ಕೊಡ್ತೀವಿ. ಮತ್ತು ನಿಮಗೆ ಹಾಸನಲ್ಲಿದೆ ಸರ್, ಸಾಲ್ಗಾಮೆ ರೋಡು ಮತ್ತು ಸಾಲ್ಗಾಮೆ ಗೇಟಲ್ಲಿದೆ ಹಾಸನಲ್ಲಿ. ಮತ್ತು ಮೈಸೂರು ಇಂಕಲ್ ಸರ್ಕಲಲ್ಲೇ ಇದೆ ಸರ್. ಮತ್ತು ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಎಲ್ಲ ಎಕ್ಸಿಕ್ಯೂಟರ್ಸ್ ಇರ್ತಾರೆ. ಯಾರೇ ಕಸ್ಟಮರ್ ಕಾಲ್ ಮಾಡಿದ್ರೆ ಲೊಕೇಶನ್ ಕಳಿಸಿದ್ರೆ ಸರ್ ಅಲ್ಲೇ ಮನೆ ಹತ್ರ ಹೋಗ್ಬಿಟ್ಟು ಕ್ಯಾಶ್ ಕೊಟ್ಟು ಸ್ಯಾರಿ ತಗೋತಾರೆ ಸರ್. ಇಲ್ಲಿ ನಾಗರಬಾವಿ ಹತ್ರ ಬೆಂಗಳೂರು ಯೂನಿವರ್ಸಿಟಿ ಉಲ್ಲಾಳ್ ಸರ್ಕಲಲ್ಲೇ ಇರೋದು ಸರ್ ಕಂಚಿ ಸೊಸೈಟಿ ಅಂತ. ನೀವು ಡೈರೆಕ್ಟಾಗಿ ಅಲ್ಲೂ ಬಂದ್ಬಿಟ್ಟು ವಿಸಿಟ್ ಮಾಡ್ಬೋದು ಸರ್.